ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನಾವು ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ತಾ ಇರ್ತೀರಿ. ಇನ್ನು ವಿಶೇಷ ದಿನಗಳು ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆಯೇ ಪಂಚಮಿ, ಅಷ್ಟಮಿ ದಿನಗಳು ಕೂಡ ತುಂಬ ವಿಶೇಷ ಪೂಜೆಗಳು, ಹೋಮಗಳು ನಡೀತಾನೆ ಇರುತ್ತೆ. ಹಾಗಾಗಿ ಈ ದಿನ ನಾನು ಶುಕ್ರವಾರ ಶುಕ್ರ ಹೋರೆಯಲ್ಲಿ ಮಾಡುವಂಥ ಪೂಜೆ ಇದು. ಶುಕ್ರ ಹೋರೆಯಲ್ಲಿ ನಾವು ಬಿರಿಯಾನಿ ಎಲೆಯನ್ನು ಉಪಯೋಗಿಸ್ಕೊಂಡು ಯಾವ ಪರಿಹಾರವನ್ನು ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬೇಗ ಬಂದು ತಲುಪುತ್ತೆ. ಬನ್ನಿ ಹಾಗಾದರೆ ಶುಕ್ರ ಹೋರೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆ ತನಕ ಇರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ತನಕ ಶುಕ್ರ ಹೋರೆ ಇರುತ್ತೆ. ಹಾಗೆಯೇ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಇರುತ್ತೆ. ಇನ್ನು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಶುಕ್ರ ಹೋರೆ ಇರುತ್ತೆ. ಹಾಗಾಗಿ ನಾವು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಈ ಒಂದು ಸಣ್ಣ ಕೆಲಸವನ್ನು ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಮಾಡುವಂಥ ಪರಿಹಾರ ಇದು. ಹಾಗಾಗಿ ರಾತ್ರಿ ನೀವು ಕೈಕಾಲು ಮುಖವನ್ನೆಲ್ಲ ತೊಳ್ಕೊಂಡು ನೀವು ದೇವರ ಮನೆಯಲ್ಲಿ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನಂತರ ಒಂದು ತಟ್ಟೆಯಲ್ಲಿ ನೀವು, ಅಂದರೆ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಇತ್ತು ಅಂತಂದರೆ ಆ ತಟ್ಟೆಯಲ್ಲಿ ನೀವು ಆರು ಬಿರಿಯಾನಿ ಎಲೆ ಹಾಗೆಯೇ ಆರು ಮೆಣಸನ್ನು ಇಡಬೇಕಾಗತ್ತೆ. ಚೆನ್ನಾಗಿರುವಂಥ ಬಿರಿಯಾನಿ ಎಲೆನೇ ತಗೊಳ್ಳಿ, ಯಾಕೆಂತಂದರೆ ಹೋಲ್ ಆಗಿರಬಾರ್ದು, ಮುರಿದಿರಬಾರ್ದು. ಆ ಥರದ್ದು ಆರು ಚೆನ್ನಾಗಿರುವಂಥ ಬಿರಿಯಾನಿ ಎಲೆ ತೊಗೊಂಡು ಅದ್ರ ಮೇಲೆ ನೀವು ಆರು ಮೆಣಸನ್ನು ಇಡಬೇಕಾಗತ್ತೆ. ಅಂದರೆ ಮೆಣಸಿನ ಕಾಳನ್ನು ಆರು ಮೆಣಸಿನ ಕಾಳು ಇಡಬೇಕಾಗತ್ತೆ. ನೀವು ನೈವೇದ್ಯವಾಗಿ ನೀವು ಬೆಲ್ಲದ ಪಾಯಸ ಆಗಲಿ ಪಾನಕ ಆಗಲಿ ಮಾಡಿ ಕೂಡ ಇಡ್ಬೋದು. ಇನ್ನು ಕೆಂಪು ಹೂಗಳಿಂದ ನೀವು ದೇವರ ವಿಗ್ರಹ ಇಲ್ಲ ಅಥವಾ ವಾರಾಹಿ ದೇವಿ ಫೋಟೋ ಇಲ್ಲ ಅಂದರೆ ನೀವು ದೀಪವನ್ನೇ ನೀವು ವಾರಾಹಿ ದೇವಿ ಅಂದ್ಕೊಂಡು ದೀಪಕ್ಕೆ ನೀವು ಅರ್ಶಿನ ಕುಂಕುಮ ಹಾಗೇನೆ ನೈವೇದ್ಯವಾಗಿ ಪಾಯಸ ಇಟ್ಟು ಅದಕ್ಕೆ ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ದೇವ್ರ ಮನೆಯಲ್ಲಿ ಕೂತ್ಕೊಂಡು ವಾರಾಹಿ ದೇವಿಯನ್ನು ನಿಮ್ಮ ಕೋರಿಕೆಗಳು ಏನಿದೆ ಎಲ್ಲವನ್ನು ವಾರಾಹಿ ದೇವಿ ಹತ್ರ ಕೇಳ್ಕೊಬೇಕಾಗತ್ತೆ. ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳೆಲ್ಲ ಬಗೆಹರಿಸಮ್ಮ, ನನಗೆ ಸಂತಾನ ಭಾಗ್ಯ ಇಲ್ಲ, ಸಂತಾನ ಭಾಗ್ಯ ಕೊಡಮ್ಮ, ತುಂಬ ಸಾಲದ ಸಮಸ್ಯೆಯಲ್ಲಿದ್ದೀನಿ, ನನ್ನ ಸಾಲವೆಲ್ಲ ತೀರಲಿ, ನಾನು ಈ ಥರ ಯಾವುದೋ ಒಂದು ಕೆಲಸಕ್ಕೆ ನಾನು ಕೈ ಹಾಕಿದ್ದೀನಿ, ಅರ್ಧದಲ್ಲೇ ನಿಲ್ತಾ ಇದೆ, ಅದು ಪೂರ್ತಿ ಹಾಕಬೇಕು. ಹಾಗೆಯೇ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಹಾಗೆ ಮಕ್ಕಳು ಮಾತು ಕೇಳೋ ಹಾಗಾಗಬೇಕು ಅಂತ ನಿಮಗೆ ಏನೇನು ಸಮಸ್ಯೆ ಇದೆಯೋ ಎಲ್ಲ ಸಮಸ್ಯೆಯನ್ನು ವಾರಾಹಿ ದೇವಿ ಮುಂದೆ ನೀವು ಕೇಳ್ಕೊಬೇಕಾಗತ್ತೆ. ನನಗೆ ಆರೋಗ್ಯ ಸಮಸ್ಯೆ ಇದೆ, ಆರೋಗ್ಯ ಚೆನ್ನಾಗಿರೋ ಹಾಗೆ ಮಾಡಮ್ಮ, ಅಥವಾ ಸಾಲದ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಬಗೆಹರಿಲಮ್ಮ ಅಂತ ನೀವು ದೇವಿ ಹತ್ರ ಎಲ್ಲವನ್ನು ಕೇಳ್ಕೊಬೇಕಾಗತ್ತೆ. ನಂತರ ನೀವು ತುಪ್ಪ ಹಾಕೋಕ್ಕೆ ಅಂತ ಒಂದು ಪ್ಲೇಟ್ ಏನಾದರೂ ಯೂಸ್ ಮಾಡ್ತಾ ಇರ್ತೀರಲ್ಲ, ಅದರಲ್ಲಿ ನೀವು ಒಂದು ಎರಡು ಕರ್ಪೂರವನ್ನು ಹಾಕಿ ಈ ದೇವ್ರ ಮುಂದೆ ಏನು ನೀವು ಬಿರಿಯಾನಿ ಎಲೆ ಹಾಗೆಯೇ ಮೆಣಸಿಟ್ಟಿದ್ರಲ್ಲ ಅದನ್ನು ಆ ಕರ್ಪೂರದಲ್ಲೇ ಹಾಕಬೇಕಾಗತ್ತೆ. ಎಲ್ಲ ಪೂರ್ತಿ ಹುರಿದ ಮೇಲೆ ಅದರಿಂದ ಹೊಗೆ ಬರುತ್ತಲ್ಲ, ಹೊಗೆಯನ್ನು ನೀವು ಹಾಲು, ಅಡುಗೆ ಮನೆ, ನಿಮಗೆ ಎಷ್ಟು ರೂಮ್ ಇದೆ ಎಲ್ಲವನ್ನು ಆ ಹೊಗೆ ಎಲ್ಲ ಕಡೆಯೂ ನೀವು ರೂಮಲ್ಲಿ ಹೋಗಿ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕಾಗತ್ತೆ. ಹಾಗೆಯೇ ಹಾಲು, ಅಡುಗೆ ಮನೆ ಈ ರೀತಿಯಾಗಿ ಎಲ್ಲ ಕಡೆ ಓಡಾಡೋದ್ರಿಂದ, ಆ ಹೊಗೆ ಎಲ್ಲ ಕಡೆ ಹೋಗೋದ್ರಿಂದ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಹಾಗೆಯೇ ಯಾರಾದರೂ ಕೆಟ್ಟ ದೃಷ್ಟಿ ಆಗ್ಬೋದು, ಕಣ್ ದೃಷ್ಟಿ ಆಗ್ಬೋದು, ಈ ರೀತಿ ಆಗಿದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ವಾರ ಶುಕ್ರ ಹೋರೆ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಈ ಸಣ್ಣ ಕೆಲಸವನ್ನು ಮಾಡಿ ನೋಡಿ ಸ್ನೇಹಿತರೆ, ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಎರಡನೇ ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನಂದರೆ, ಇದಕ್ಕೂ ಕೂಡ ನೀವು ಬಿರಿಯಾನಿ ಎಲೆನೇ ಬೇಕಾಗುತ್ತೆ. ಆರು ಬಿರಿಯಾನಿ ಎಲೆ, ಆರು ಒಂದೊಂದು ರೂಪಾಯಿ ಕಾಯಿನು ಆರು ಬೇಕಾಗುತ್ತೆ. ಹಾಗೆಯೇ ಆರು ಬಿರಿಯಾನಿ ಎಲೆ ಮತ್ತು ಬೆಲ್ಲದ ಪ ಸಣ್ಣ ಸಣ್ಣ ಪೀಸ್ಗಳು ಆರು ಪೀಸ್ ಬೇಕಾಗುತ್ತೆ. ತುಂಬ ದೊಡ್ಡ ಬೆಲ್ಲ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ, ಸಣ್ಣ ಸಣ್ಣ ಪೀಸ್ಗಳಾದರೆ ಸಾಕು. ಅದನ್ನು ಆರು ಪೀಸ್ ಬೇಕಾಗುತ್ತೆ. ಇದನ್ನು ಏನು ಮಾಡಬೇಕಂದ್ರೆ, ಒಂದು ಕೆಂಪು ಬಟ್ಟೆ ತೊಗೊಳ್ಳಿ. ಕೆಂಪು ಬಟ್ಟೆಯಲ್ಲಿ ಆರು ಬಿರಿಯಾನಿ ಎಲೆ ಹಿಡಿ, ಆಮೇಲೆ ಆರು ರೂಪಾಯಿ ಕಾಯಿನ್ ಹಿಡಿ, ಅಂದರೆ ಒಂದೊಂದು ರೂಪಾಯಿ ಕಾಯಿನು ಆರು ಆ ಬಟ್ಟೆಲಿ ಹಿಡಿ, ಮತ್ತು ಸಣ್ಣ ಸಣ್ಣ ಪೀಸು ಬೆಲ್ಲವನ್ನು ಕೂಡ ಆ ಬಟ್ಟೆಲಿ ಇಟ್ಟು ನೀವು ಮೂಟೆ ಥರ ಕಟ್ಟಬೇಕಾಗತ್ತೆ. ಮೂರೂ ಆರು ಆರೇ ಇರಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟಿ ನೀವು ಅದನ್ನು ಮಕ್ಕಳನ್ನು ಉತ್ತರಾಭಿಮುಖವಾಗಿ ನಿಲ್ಲಿಸಿ, ನೀವು ತುಂಬ ಚಿಕ್ಕ ಮಕ್ಕಳಿರೋರು ತುಂಬ ಚಂಡಿ ಮಾಡ್ತಾ ಇರ್ತಾರೆ, ತುಂಬ ದೃಷ್ಟಿ ಹಾಕ್ತಾ ಇರುತ್ತೆ, ಚಿಕ್ಕವರಾದರೂ ಪರವಾಗಿಲ್ಲ, ದೊಡ್ಡ ಮಕ್ಕಳಾದರೂ ಪರವಾಗಿಲ್ಲ, ನೀವು ಈ ರೀತಿಯಾಗಿ ಕೆಂಪು ಬಟ್ಟೆಲಿ ಕಟ್ಟಿ ನೀವು ಅವ್ರ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಹನ್ನೊಂದು ಸಾರಿ ದೃಷ್ಟಿ ತೆಗಿಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಕೆಂಪು ಬಟ್ಟೆ, ಈ ಬಟ್ಟೆಯಲ್ಲಿ ನೀವು ಈ ರೀತಿಯಾಗಿ ನೀವು ಕಟ್ಟಿ ಹನ್ನೊಂದು ಸಾರಿ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಮಕ್ಕಳಿಗೆ ನೀವು ದೃಷ್ಟಿ ತೆಗಿಬೇಕಾಗತ್ತೆ. ನಂತರ ಈ ದ್ರಿ ಬಟ್ಟೆಯನ್ನು ನೀವು ಏನು ಕಟ್ಟಿರ್ತೀರಲ್ಲ ಅಷ್ಟನ್ನು ತೊಗೊಂಡೋಗಿ ಯಾವುದಾದ್ರೂ ಹರಿಯೋ ನೀರಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಹರಿಯೋ ನೀರು ಇಲ್ಲ, ಈಗ ಎಲ್ಲ ಕಡೆ ಸಿಗಲ್ವಲ್ಲ, ಹಾಗಾಗಿ ಯಾವುದಾದ್ರೂ ಒಂದು ಮರದ ಕೆಳಗಡೆ ನೀವು ನೋ ಬಿಸಾಕ್ಬಿಟ್ಟು ತಿರುಗಿ ನೋಡದೆ ವಾಪಸ್ ಬಂದುಬಿಡಿ. ಬಂದು ನೀವು ಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಈಗ ಮಾಡೋದ್ರಿಂದ ದೃಷ್ಟಿ ಬೇಗ ಪರಿಹಾರ ಆಗುತ್ತೆ. ಇನ್ನೊಂದು ರೆಮಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ಶುಕ್ರವಾರ ಶುಕ್ರ ಹೋರೆಯಲ್ಲೇ ಮಾಡಬೇಕಾಗತ್ತೆ. ಇದನ್ನು ಕೂಡ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆನೆ ಮಾಡಬೇಕಾಗತ್ತೆ. ಇದಕ್ಕೂ ಕೂಡ ಬಿರಿಯಾನಿ ಎಲೆನೇ ಬೇಕಾಗತ್ತೆ. ಚೆನ್ನಾಗಿರುವಂಥ ಒಂದು ಬಿರಿಯಾನಿ ಎಲೆ ತಗೊಳ್ಳಿ, ಎಲ್ಲೂ ಹೋಲ್ ಆಗಿರಬಾರ್ದು, ಮುರಿದಿರಬಾರ್ದು, ಆ ರೀತಿಯಾದ ಒಂದೇ ಒಂದು ಬಿರಿಯಾನಿ ಎಲೆನ ತಗೊಳ್ಳಿ. ನಂತರ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು, ಅಮ್ಮ ನನಗೆ ಸಂತಾನ ಭಾಗ್ಯ ಬೇಕು, ನನಗೆ ಜಾಬ್ ಬೇಕು, ನನಗೆ ಗೌರ್ಮೆಂಟ್ ಜಾಬ್ ಬೇಕು, ನಾನು ವೀಸಾಗೆ ಅಪ್ಲೈ ಮಾಡಿದ್ದೀನಿ, ನನಗೆ ಬೇಗ ವೀಸಾ ಬರಬೇಕು, ಅಥವಾ ನಾನೀಗ ಎಜು ಹೈಯರ್ ಎಜುಕೇಷನ್ಗೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಅಥವಾ ನನಗೆ ಮಕ್ಕಳ ನನ್ನ ಮಾತು ಕೇಳಲಿ ಅಂತ ನೀವು ಆ ಬಿರಿಯಾನಿ ಎಲೆ ಮೇಲೆ ನಿಮಗೆ ಏನು ಕೋರಿಕೆ ಇದೆಯೋ ಆ ಕೋರಿಕೆನ ರೆಡ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನಲ್ಲೆಲ್ಲ ಬರೆಯೋಕ್ಕೆ ಹೋಗಬೇಡಿ, ರೆಡ್ ಪೆನ್ನಲ್ಲಿ ಮಾತ್ರ ಬರೀಬೇಕಾಗತ್ತೆ. ನಿಮ್ಮ ಕೋರಿಕೆ, ಒಂದು ಕೋರಿಕೆನ ನೀವು ಒಂದೇ ಒಂದನ್ನು ನೀವು ಆ ಎಲೆ ಮೇಲೆ ಬರೆದು ನೀವು ಅದನ್ನು ದೀಪ ಅಂದರೆ ನೀವು ಏಕಾರತಿಯಿಂದಾದರೂ ಹಚ್ಬೋದು, ಅಥವಾ ಕರ್ಪೂರದ ಸಹಾಯದಿಂದ ನೀವು ಇದನ್ನು ವಾರಾಹಿ ಅಮ್ಮನನ್ನು ನೆನೆಸ್ಕೊಂಡು ನೀವು ದಿ ಎಲೆಯನ್ನು ಸುಟ್ಟು ನೀವು ಅದನ್ನು ತೊಗೊಂಡೋಗಿ ಹೊರಗಡೆ ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಅದು ಗಾಳಿಯಲ್ಲಿ ಹೋಗೋದ್ರಿಂದ ನಮಗೆ ಬೇಗನೆ ನಮಗೆ ರಿಸಲ್ಟ್ ಸಿಗುತ್ತೆ. ನೀವು ವಾರಾಹಿ ದೇವಿಯನ್ನು ಈ ರೀತಿ ಶುಕ್ರವಾರ ಶುಕ್ರ ಹೋರೆಯಲ್ಲಿ ಮಾಡೋದ್ರಿಂದ ನಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ನಾವು ಈ ಸಣ್ಣ ಪರಿಹಾರವನ್ನು ಮಾಡೋದ್ರಿಂದ ಅದು ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಶುಕ್ರವಾರ ಶುಕ್ರ ಹೋರೆ, ಅದರಲ್ಲೂ ನಮಗೆ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಆಸೆಗಳೆಲ್ಲ ಫುಲ್ಫಿಲ್ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಕೋರಿಕೆನ ನೀವು ಬಲವಾಗಿ ನೀವು ನಂಬಿ ಆ ಕೋರಿಕೆನ ಬರೆಯೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಆ ಕೋರಿಕೆ ವಾರಾಹಿ ದೇವಿ ಅತಿ ಬೇಗನೆ ನೆರವೇರಿಸ್ತಾಳೆ. ನಮ್ಮ ಏನೇ ಒಂದು ಕೋರಿಕೆ ಇದ್ದರೂ ನಾವು ಒಂದು ನಂಬಿಕೆಯಿಂದ ವಾರಾಹಿ ದೇವಿ ಮುಂದೆ ಇಟ್ಟರೆ ಖಂಡಿತ ನಮಗೆ ವಾರಾಹಿ ದೇವಿ ಕೈ ಬಿಡಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ವಾರಾಹಿ ದೇವಿಯನ್ನು ನಂಬಿ ಖಂಡಿತ ನಿಮಗೆ ಕಷ್ಟ ಒಂದಲ್ಲ ಒಂದು ದಿನ ಬಗೆಹರಿದೇ ಹರಿಯುತ್ತೆ. ಅವು ಒಬ್ಬೊಬ್ಬರಿಗೆ ಬೇಗ ಪರಿಹಾರ ಹೋಗುತ್ತೆ, ಒಬ್ಬೊಬ್ಬರಿಗೆ ಲೇಟಾಗಿ ಪರಿಹಾರ ಆಗುತ್ತೆ. ಆದರೆ ನಮಗೆ ತಾಳ್ಮೆ ಬೇಕು ಅಷ್ಟೇ. ನಮ್ಮ ಕಷ್ಟ ಬಗೆಹರಿಬೇಕು ಅಂದರೆ ನಮಗೆ ಸ್ವಲ್ಪ ತಾಳ್ಮೆಯಿಂದ ಕಾದರೆ ಖಂಡಿತ ನಮಗೆ ನಾವು ಇಷ್ಟು ದಿನ ಅಂತ ಮಾಡಿದ ತಕ್ಷಣ ನಮಗೆ ಪರಿಹಾರ ಸಿಗುತ್ತಾ? ಒಬ್ಬೊಬ್ರಿಗೆ ಸಿಗುತ್ತೆ, ಒಬ್ಬೊಬ್ರಿಗೆ ಲೇಟಾಗಿ ಸಿಗುತ್ತೆ. ಹಾಗಂತ ನಾವು ತಾಳ್ಮೆ ಕಳ್ಕೊಬಾರ್ದಲ್ವಾ? ಹಾಗಾಗಿ ತಾಳ್ಮೆಯಿಂದ ನಾವು ಇದ್ದರೆ ಖಂಡಿತ ವಾರಾಹಿ ದೇವಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ ಅಂತ ಹೇಳ್ತಾ, ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.